ವಜ್ರಾಸನ ವಜ್ರಾಸನ ಥಂಡರ್ಬೋಲ್ಟ್ ಪೋಸ್.
ವಜ್ರಾಸನ ವಜ್ರಾಸನ ಥಂಡರ್ಬೋಲ್ಟ್ ಪೋಸ್.
ಪ್ರಯೋಜನಗಳು: ಜೀರ್ಣಕ್ರಿಯೆ ಸುಧಾರಿಸುತ್ತದೆ.
ಪ್ರಯೋಜನಗಳು: ಜೀರ್ಣಕ್ರಿಯೆ ಸುಧಾರಿಸುತ್ತದೆ.
ಧ್ಯಾನ ಹಾಗೂ ಪ್ರಾಣಾಯಾಮಕ್ಕೆ ಅನುಕೂಲ.
ಧ್ಯಾನ ಹಾಗೂ ಪ್ರಾಣಾಯಾಮಕ್ಕೆ ಅನುಕೂಲ.
ಕುಳಿತ ಸ್ಥಿತಿಯಲ್ಲಿ ಆಂತರಿಕ ಶಾಂತಿಯನ್ನು ಹೆಚ್ಚಿಸುತ್ತದೆ.
ಕುಳಿತ ಸ್ಥಿತಿಯಲ್ಲಿ ಆಂತರಿಕ ಶಾಂತಿಯನ್ನು ಹೆಚ್ಚಿಸುತ್ತದೆ.
ತ್ರಿಕೋಣಾಸನ ತ್ರಿಕೋನಾಸನ ಟ್ರಯಾಂಗಲ್ ಪೋಸ್.
ತ್ರಿಕೋನಾಸನ ತ್ರಿಕೋನಾಸನ ಟ್ರಯಾಂಗಲ್ ಪೋಸ್.
ಪ್ರಯೋಜನಗಳು: ಮೈಶಕ್ತಿಯನ್ನು ಮಸಲ್ ಸ್ಟ್ರೆಂಗ್ತ್ ಹೆಚ್ಚಿಸುತ್ತದೆ.
ಪ್ರಯೋಜನಗಳು: ಮೈಶಕ್ತಿಯನ್ನು ಮಸಲ್ ಸ್ಟ್ರೆಂಗ್ತ್ ಹೆಚ್ಚಿಸುತ್ತದೆ.
ಸೈಡು ಬೆನ್ನು ನೋವಿಗೆ ಉಪಕಾರಿಯಾಗುತ್ತದೆ.
ಸೈಡು ಬೆನ್ನು ನೋವಿಗೆ ಉಪಕಾರಿಯಾಗುತ್ತದೆ.
ಜೀರ್ಣಕ್ರಿಯೆ ಮತ್ತು ರಕ್ತ ಸಂಚಾರ ಸುಧಾರಿಸುತ್ತದೆ.
ಜೀರ್ಣಕ್ರಿಯೆ ಮತ್ತು ರಕ್ತ ಸಂಚಾರ ಸುಧಾರಿಸುತ್ತದೆ.
ಅಧೋಮುಖ ಶ್ವಾನಾಸನ ಅಧೋಮುಖ ಶ್ವಾನಾಸನ ಡೌನ್ವರ್ಡ್ ಫೇಸಿಂಗ್ ಡಾಗ್.
ಅಧೋಮುಖ ಶ್ವಾನಾಸನ ಅಧೋಮುಖ ಶ್ವಾನಾಸನ ಡೌನ್ವರ್ಡ್ ಫೇಸಿಂಗ್ ಡಾಗ್.
ಪ್ರಯೋಜನಗಳು: ಶರೀರದ ಎಲ್ಲ ಭಾಗಗಳಿಗೆ ತಾಣ ನೀಡುತ್ತದೆ.
ಪ್ರಯೋಜನಗಳು: ಶರೀರದ ಎಲ್ಲ ಭಾಗಗಳಿಗೆ ತಾಣ ನೀಡುತ್ತದೆ.
ನಿತ್ಯ ದೈನಂದಿನ ಒತ್ತಡದಿಂದ ತಾತ್ಕಾಲಿಕ ರಿಲೀಫ್.
ನಿತ್ಯ ದೈನಂದಿನ ಒತ್ತಡದಿಂದ ತಾತ್ಕಾಲಿಕ ರಿಲೀಫ್.
ಹೃದಯ ಆರೋಗ್ಯ ಮತ್ತು ಉಸಿರಾಟದ ಸಾಮರ್ಥ್ಯ ಸುಧಾರಣೆ.
ಹೃದಯ ಆರೋಗ್ಯ ಮತ್ತು ಉಸಿರಾಟದ ಸಾಮರ್ಥ್ಯ ಸುಧಾರಣೆ.
ಅಧೋಮುಖ ಶ್ವಾನಾಸನ ಅಧೋಮುಖ ಶ್ವಾನಾಸನ ಡೌನ್ವರ್ಡ್ ಫೇಸಿಂಗ್ ಡಾಗ್.
ಅಧೋಮುಖ ಶ್ವಾನಾಸನ ಅಧೋಮುಖ ಶ್ವಾನಾಸನ ಡೌನ್ವರ್ಡ್ ಫೇಸಿಂಗ್ ಡಾಗ್.
ಪ್ರಯೋಜನಗಳು: ಶರೀರದ ಎಲ್ಲ ಭಾಗಗಳಿಗೆ ತಾಣ ನೀಡುತ್ತದೆ.
ಪ್ರಯೋಜನಗಳು: ಶರೀರದ ಎಲ್ಲ ಭಾಗಗಳಿಗೆ ತಾಣ ನೀಡುತ್ತದೆ.
ನಿತ್ಯ ದೈನಂದಿನ ಒತ್ತಡದಿಂದ ತಾತ್ಕಾಲಿಕ ರಿಲೀಫ್.
ನಿತ್ಯ ದೈನಂದಿನ ಒತ್ತಡದಿಂದ ತಾತ್ಕಾಲಿಕ ರಿಲೀಫ್.
ಹೃದಯ ಆರೋಗ್ಯ ಮತ್ತು ಉಸಿರಾಟದ ಸಾಮರ್ಥ್ಯ ಸುಧಾರಣೆ.
ಹೃದಯ ಆರೋಗ್ಯ ಮತ್ತು ಉಸಿರಾಟದ ಸಾಮರ್ಥ್ಯ ಸುಧಾರಣೆ.
ಅರ್ಧ ಮತ್ಸ್ಯೇಂದ್ರಾಸನ ಅರ್ಧ ಮತ್ಸ್ಯೇಂದ್ರಾಸನ half spinal twist pose.
ಅರ್ಧ ಮತ್ಸ್ಯೇಂದ್ರಾಸನ ಅರ್ಧ Matsyendrasana half spinal twist pose.
ಪ್ರಯೋಜನಗಳು: ಬೆನ್ನುಮೂಳೆಯ ಲವಚಿಕತೆ ಹೆಚ್ಚುತ್ತದೆ.
ಪ್ರಯೋಜನಗಳು: ಬೆನ್ನುಮೂಳೆಯ ಲವಚಿಕತೆ ಹೆಚ್ಚುತ್ತದೆ.
ಜೀರ್ಣಕ್ರಿಯೆ ಸುಧಾರಣೆ.
ಜೀರ್ಣಕ್ರಿಯೆ ಸುಧಾರಣೆ.
ಲಿವರ್ ಹಾಗೂ ಪ್ಯಾಂಕ್ರಿಯಾಸ್ ಆರೋಗ್ಯಕ್ಕೆ ಉತ್ತಮ.
ಲಿವರ್ ಹಾಗೂ ಪ್ಯಾಂಕ್ರಿಯಾಸ್ ಆರೋಗ್ಯಕ್ಕೆ ಉತ್ತಮ.
ಉಷ್ಟ್ರಾಸನ ಉಷ್ಟ್ರಾಸನ ಕ್ಯಾಮಲ್ ಪೋಸ್.
ಉಷ್ಟ್ರಾಸನ ಉಷ್ಟ್ರಾಸನ ಕ್ಯಾಮಲ್ ಪೋಸ್.
ಪ್ರಯೋಜನಗಳು: ಎದೆ ಮತ್ತು ಶ್ವಾಸಕೋಶಗಳ ವಿಶಾಲತೆ.
ಪ್ರಯೋಜನಗಳು: ಎದೆ ಮತ್ತು ಶ್ವಾಸಕೋಶಗಳ ವಿಶಾಲತೆ.
ನಡುಕಟ್ಟು ಭಾಗಕ್ಕೆ ಬಲ.
ನಡುಕಟ್ಟು ಭಾಗಕ್ಕೆ ಬಲ.
ಮಾನಸಿಕ ಒತ್ತಡ ಮತ್ತು ಚಿಂತೆ ಕಡಿಮೆ ಮಾಡುತ್ತದೆ.
ಮಾನಸಿಕ ಒತ್ತಡ ಮತ್ತು ಚಿಂತೆ ಕಡಿಮೆ ಮಾಡುತ್ತದೆ.
ಪಶ್ಚಿಮೋತ್ತಾನಾಸನ ಪಶ್ಚಿಮೋತ್ತನಾಸನ ಸೀಟೆಡ್ ಫಾರ್ವರ್ಡ್ ಬೆಂಡ್.
ಪಶ್ಚಿಮೋತ್ತಾನಾಸನ ಪಶ್ಚಿಮೋತ್ತನಾಸನ ಸೀಟೆಡ್ ಫಾರ್ವರ್ಡ್ ಬೆಂಡ್.
ಪ್ರಯೋಜನಗಳು: ನಿದ್ರೆ ಉತ್ತಮವಾಗುತ್ತದೆ.
ಪ್ರಯೋಜನಗಳು: ನಿದ್ರೆ ಉತ್ತಮವಾಗುತ್ತದೆ.
ಹೊಟ್ಟೆಯ ಭಾಗದ ಚಯಾಪಚಯ ಕ್ರಿಯೆ ಸುಧಾರಣೆ.
ಹೊಟ್ಟೆಯ ಭಾಗದ ಚಯಾಪಚಯ ಕ್ರಿಯೆ ಸುಧಾರಣೆ.
ನಡು ಬೆನ್ನು ಮತ್ತು ಹಿಂಬದಿಯ ಲವಚಿಕತೆ.
ನಡು ಬೆನ್ನು ಮತ್ತು ಹಿಂಬದಿಯ ಲವಚಿಕತೆ.
ಬಲಾಸನ ಬಾಲಾಸನ ಚೈಲ್ಡ್ಸ್ ಪೋಸ್.
ಬಲಾಸನ ಬಾಲಾಸನ ಚೈಲ್ಡ್ಸ್ ಪೋಸ್.
ಪ್ರಯೋಜನಗಳು: ಮನಸ್ಸಿಗೆ ವಿಶ್ರಾಂತಿ.
ಪ್ರಯೋಜನಗಳು: ಮನಸ್ಸಿಗೆ ವಿಶ್ರಾಂತಿ.
ಬೆನ್ನು, ತಲೆ, ಕತ್ತು ಮೇಲೆ ಒತ್ತಡ ಕಡಿಮೆ.
ಬೆನ್ನು, ತಲೆ, ಕತ್ತು ಮೇಲೆ ಒತ್ತಡ ಕಡಿಮೆ.
ಉತ್ತಮ ವಿಶ್ರಾಂತಿ ಯೋಗ ಪೋಶ್ಚರ್.
ಉತ್ತಮ ವಿಶ್ರಾಂತಿ ಯೋಗ ಪೋಶ್ಚರ್.